ಬೇಕು.
ನ್ಯಾಯ ಬೇಕು.
ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಪ್ರೊಫೆಸರ್ ವರ್ಮಾ ಸಮಿತಿಯ ಶಿಫಾರಸನ್ನು ಜಾರಿ ಮಾಡಿ, ಜಾರಿ ಮಾಡಿ.
ಜಾರಿ ಮಾಡಿ, ಜಾರಿ ಮಾಡಿ.
ಕೋಲ್ಕತ್ತಾದಲ್ಲಿ ಆರ್ಜಿ ಕಾಲೇಜ್ ವೈದ್ಯಕೀಯ ಕಾಲೇಜ್ ಅತ್ಯಾಚಾರ ಮಾಡಿರುವಂತಹ ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಪ್ರೊಫೆಸರ್ ವರ್ಮಾ ಸಮಿತಿಯ ಶಿಫಾರಸುಗಳನ್ನು ಜಾರಿ ಮಾಡಿ, ಜಾರಿ ಮಾಡಿ.
ಜಾರಿ ಮಾಡಿ, ಜಾರಿ ಮಾಡಿ.
ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಶಾಲಾ ಕಾಲೇಜು ಮು- ಕಾಲೇಜುಗಳಲ್ಲಿ ಲೈಂಗಿಕ ಕಿರೋಳ ಕಿರುಕುಳ ವಿರೋಧಿ ಸಮಿತಿಯನ್ನು ರಚನೆ ಮಾಡಿ, ರಚನೆ ಮಾಡಿ.
ರಚನೆ ಮಾಡಿ, ರಚನೆ ಮಾಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಶಾಲಾ ಮಕ್ಕಳನ್ನು ಅತ್ಯಾಚಾರ ಮಾಡುತ್ತಿರುವಂತಹ ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಪ್ರೊಫೆಸರ್ ಮೋರ್ವ ವರ್ಮಾ ಸಮಿತಿಯ ಶಿಫಾರಸುಗಳನ್ನು ಜಾರಿ ಮಾಡಿ, ಜಾರಿ ಮಾಡಿ.
ಜಾರಿ ಮಾಡಿ, ಜಾರಿ ಮಾಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಮೈಸೂರು ಜಿಲ್ಲಾ ಸಮಿತಿಯಿಂದ ಇವತ್ತು ಮೈಸೂರು ಹಳೆ ಡಿ ಸಿ ಕಚೇರಿ ಎದುರು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾವು ಮಾಡ್ತಾ ಇರುವಂತಹ ಪ್ರತಿಭಟನೆ ಏನಕ್ಕೆ ಅಂತಂದ್ರೆ, ಇವತ್ತಿನ ದಿನಗಳಲ್ಲಿ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಅತ್ಯಾದಂತ ಆ, ಅತ್ಯಾಚಾರ ಪ್ರಕರಣಗಳು ವರದಿ ಆಗ್ತವೆ. ಆ ವರದಿಯನ್ನ ತಕ್ಷಣ ಇವತ್ತು ಸರ್ಕಾರಗಳು ಅತ್ಯಾಚಾರ ನಡೆದಿರುವಂತ ವಿದ್ಯಾರ್ಥಿಗಳು, ಮಕ್ಕಳು, ಅವ್ರಗಳ ಮೇಲೆ ನಡೆದಿರುವಂತಹ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ತೊಂಬತ್ತು ದಿನಗಳಲ್ಲಿ ವಿಚಾರಣೆಯನ್ನ ಮುಗಿಸಿ ಅವರಿಗೆ ಗಲ್ಲಿಗೇರಿಸುವಂತದನ್ನ ಆಗ್ಬೇಕು. ಮತ್ತೆ ಪ್ರೊಫೆಸರ್ ವರ್ಮಾ ಸಮಿತಿಯಲ್ಲಿ ಹೇಳಿರುವಂತೆ ಆ ಶಿಫಾರಸನ್ನು ಇವತ್ತು ಜಾರಿಗೊಳಿಸಬೇಕಾಗಿದೆ. ಮತ್ತು ಮೈಸೂರಲ್ಲಿರುವಂತಹ ಎಲ್ಲಾ ಸರ್ಕಾರಿ ಕಾಲೇಜ್ ಆಗಿರ್ಬೋದು, ಖಾಸಗಿ ಕಾಲೇಜ್ ಆಗಿರ್ಬೋದು, ಪಿ ಯು ಕಾಲೇಜ್ ಆಗಿರ್ಬೋದು, ಮತ್ತೆ ಪಿ ಜಿ ಕೋರ್ಸ್ ಆಗಿರ್ಬೋದು, ಪ್ರತಿಯೊಂದು ಕಾಲೇಜಲ್ಲೂ ಕೂಡ ಕಾಲೇಜು ಪ್ರಾರಂಭವಾಗುವಂತ ಸಮಯ ಮತ್ತು ಕಾಲೇಜು ಬಿಡುವಂತ ಸಮಯದಲ್ಲಿ ಅಲ್ಲಿ ಪೊಲೀಸರನ್ನ ನೇಮಕ ಮಾಡಬೇಕು. ಮತ್ತು ಎಸ್ಪೆಷಲಿ ಮಹಿಳಾ ಹಾಸ್ಟೆಲ್, ಗರ್ಲ್ಸ್ ಹಾಸ್ಟೆಲ್ಗಳ ಹತ್ರ ಸೂಕ್ತ ಒಂದು ಭದ್ರತೆಯನ್ನು ಒದಗಿಸಬೇಕು, ಹೆಚ್ಚುವರಿ ಗಸ್ತುಗಳನ್ನ ನೇಮಕ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಒತ್ತಾಯ ಮಾಡ್ತಿದೀವಿ. ಮತ್ತು ಈ ಒಂದು ಪ್ರಕರಣ ಇವತ್ತು ದೇಶಾದ್ಯಂತ ಆ, ಪ್ರತಿದಿನ ಕೂಡ ಅತ್ಯಾಚಾರಗಳು ಆಗ್ತಾ ಇರುವಂತದ್ದು ಬೆಳಕಿಗೆ ಬರ್ತಾ ಇದೆ. ಬಿಹಾರದಲ್ಲಿ ದಲಿತ ಒಂದು ಹದಿನಾಲ್ಕು ವರ್ಷದ ದಲಿತ ವಿದ್ಯಾರ್ಥಿನಿಗೆ ಅತ್ಯಾಚಾರ ಆಯ್ತು. ಅದೇ ರೀತಿ ಮೊನ್ನೆ ಬೆಂಗಳೂರಿನಲ್ಲಿ ಎಚ್ ಎಸ್ ಆರ್ ಲೇಔಟ್ ನಲ್ಲಿ ಡ್ರಾಪ್ ಕೇಳಿದಂತ ಒಂದು ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರ ಆಯ್ತು. ಈ ರೀತಿ ಮುಂದಿನ ದಿನಗಳಲ್ಲಿ ಮೈಸೂರಲ್ಲಿ ಮ- ಮರುಕಳಿಸಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಗಂಭೀರವಾಗಿ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತಗೊ- ತೆಗೆದುಕೊಂಡು ಮಹಿಳೆಯರ ಮತ್ತು ಮಕ್ಕಳ ಒಂದು ಹಿತಾಸಕ್ತಿಯನ್ನ ಕಾಪಾಡಬೇಕು. ಮತ್ತು ಪ್ರತಿಯೊಂದು ಕಾಲೇಜುಗಳಲ್ಲೂ ಕೂಡ ಲೈಂಗಿಕ ಕಿರುಕುಳ ವಿರೋಧ ಸಮಿತಿಯನ್ನ ರಚನೆ ಮಾಡಬೇಕು. ಆ ಸಮಿತಿಯಲ್ಲಿ ಒಬ್ಬರು ವಕೀಲರು ಇರಬೇಕು ಮತ್ತು ಒಬ್ಬರು ಪೊಲೀಸ್ ಅಧಿಕಾರಿ ಹಾಗೂ ಪ್ರ ಆ, ಮಹಿಳಾ ಪ್ರೊಫೆಸರ್ ಇವರನ್ನು ಇರುವಂತ ಒಂದು ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಮೈಸೂರು ಜಿಲ್ಲಾ ಸಮಿತಿ ಇವತ್ತು ಒತ್ತಾಯವನ್ನ ಮಾಡ್ತಾ ಇದೆ. ವಿಜಯ್ ಕುಮಾರ್ ಅಂತ ಅಂದ್ಬಿಟ್ಟು ಮೈಸೂರು ಜಿಲ್ಲಾಧ್ಯಕ್ಷರು.